ಬಿಟ್ಬಿಟ್ರಲ್ಲ ನೀವು, ಎರಡು ಆಧಾರು ಒಂದು ಟಿಕೆಟ್ ಅಂದರೆ. ಹ್ಞೂ ಹಾಂ,
ಅಲ್ಲಾಡ್ತೈತೆ ಕೈ. ಕೈಯಲ್ಲಿ ಆಡಿದ್ರೆ ಓಕೆ, ಫೋನ್ ಅಲ್ಲಾಡ್ತಿದೆ ಬಿದ್ದರೆ.
ಒಂದು ಸ್ವಲ್ಪ ಆಚೆ ಇಡು. ಹಾಂ, ಸಾಕು, ಫೋನ್ ಬಿಟ್ಬಿಡಿ ಕೆಳಗಡೆ. 800 ರುಪೀಸ್ ಅಂತ ಜನ ಇದಕ್ಕೆ, ಅಪ್ ಆ್ಯಂಡ್ ಡೌನ್.
ಬರೋದಕ್ಕ?
ಬರೋದಕ್ಕೆ ಹೋಗೋದಕ್ಕೆ.
ಹಾಂ ಹಾಂ.
ಇದರಲ್ಲಿ ಎಷ್ಟು ತಗೊಂಡ್ರು?
ಇದರಲ್ಲಿ ಮೆನ್ಸ್ಗೆ ಗೊತ್ತಿಲ್ಲ, ಅದೇ ನಾರ್ಮಲ್ ಬಸ್ ಚಾರ್ಜ್ ಅನ್ಕೊತೀನಿ. ಮುಂಚೆ ಇದಿರಲಿಲ್ಲ ಅಲ್ಲ ಈ ಥರ ಫೈರ್, ಇದು ಎಲೆಕ್ಟ್ರಿಕ್ ಫೆನ್ಸ್ ಅಲ್ಲ.
ಆ ಕಡೆ ಎಲ್ಲ ಹೋಗ್ತಾರೆ ಅಂದ್ಬಿಟ್ಟು.
ಹಾಂ, ಒಳ್ಳೇದಾಯ್ತು. ಆಮೇಲೆ ನಾನೇ ನೋಡಕ್ಕೆ ಹೋಗಿ ಸುಮ್ಮನೆ ಯಾಕೆ.
ಹಾಂ ಹಾಂ, ಬಿಸಿಲೈತಿ ಸರಿ ತುಂಬ.
ಹಾಂ, ರಶ್ ಕಮ್ಮಿ ಇದ್ರೆ ಬಿಸಿಲು ಜಾಸ್ತಿ ಇರುತ್ತೆ, ರಶ್ ಜಾಸ್ತಿ ಇದ್ರೆ ವೆದರ್ ಚೆನ್ನಾಗಿರುತ್ತೆ.
ಅದೇ
ಆದರೆ ಈ ಸೀಸನಲ್ಲಿ ಬರೋದು ವೇಸ್ಟ್ ಆಲ್ಮೋಸ್ಟ್. ನಮ್ಮ ಕೂದಲೆಲ್ಲ.
ಏನಂದರೆ ಇನ್ನು ಸ್ವಲ್ಪ ಹೊತ್ತಿಗೆ ಚೇಂಜಸ್ ಆಗ್ತಾ ಇರುತ್ತೆ. ಆದರೆ
ಹ್ಞೂ,
ನೋಡು, ಅವ್ರು ಫೆನ್ಸಿಂಗ್ ಹಾಕಿದ್ರು ಕೂಡ ಹೋಗೋರು
ಏನು ಮಾಡೋದು ನಮ್ಮ ಜನ.
ಅಲ್ವಾ?
ಇವತ್ತೇನೋ ಅಂತ ವೈಲ್ಡ್ ಆ್ಯನಿಮಲ್ಸ್ ಕಾಣಿಸಿಲ್ಲ.
ಕಾಣಿಸುತ್ತೆ ಮುಂದೆ ಹೋಗ್ತಾ.
ಅಟ್ಲೀಸ್ಟ್ ಆನೆ ಆದರೂ ಕಾಣಿಸೋದಲ್ವಾ ಇಷ್ಟೊತ್ತಿಗೆ?
ಹ್ಞೂ.
ಅಷ್ಟು ಅಲ್ಗೋಗಿ ಬಂದ್ಬಿಡ. ಹಾಂ ಸರಿ. ಹೂವ.
ಅಲ್ಲ, ಹಂದಿಗೂ ಆನೆಗೂ ವ್ಯತ್ಯಾಸ ಗೊತ್ತಿಲ್ಲಲ್ಲ ನಿಮಗೆ? ಹಾಂ,
ಅದು ಆನೆನೇ ಇರುತ್ತೆ, ನೀವು ಹಂದಿ ಅಂದಿದ್ದಕ್ಕೆ ಫೀಲ್ ಮಾಡ್ಕೊಂಡು ಮಲ್ಕೊಂಡಿರುತ್ತಲ್ಲೇ.
ನೋಡು, ಝೂಮ್ ಮಾಡಾಕ್ತೀನಿ, ನೋಡು ನೋಡು.
ಇವಾಗಿಲ್ಲ ಅಲ್ಲಿ ಹೋಗಿ.